Like and subscribe.
ಇವತ್ತಿನ ವಿಶೇಷ ಏನಂದ್ರೆ ಎಲ್ರಿಗೂ ಗೊತ್ತು ಅಲ್ಲ, ಯುಗಾದಿ ಹಬ್ಬ ಇದೆ. ಎಲ್ಲರೂ ಮನೆಯಲ್ಲೂ ಹಬ್ಬ ಸೆಲೆಬ್ರೇಟ್ ಮಾಡ್ತಿರ್ತೀವಿ. ಹಾಗೇನೆ ನಾವಿವತ್ತು ಮನೆ ಬಿಟ್ಟು ಹೊರಗಡೆ ಇದ್ದೀವಿ. ಅಂದರೆ ಕುವೈತಲ್ಲಿದ್ದಾಗ ನಾವು ನಮ್ಮ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋಕ್ಕಾಗುತ್ತಾ ಅಂತ ಬಂದಾಗ ಸಾಧ್ಯ ಆಗುತ್ತೆ ಗುರು. ಯುಗಾದಿ ಅಂತ ಬಂದರೆ ಹೋಳಿಗೆ ಮಾಡೋದು ತುಂಬ ಸ್ಪೆಷಲ್ ಗುರು. ನಾವಿವತ್ತು ನಮಗೆ ಗೊತ್ತಿರೋ ವೇನಲ್ಲಿ ಹೋಳಿಗೆನ ಟ್ರೈ ಮಾಡ್ತಿದ್ದೀವಿ. ಬನ್ನಿ ತೋರಿಸ್ತೀನಿ ನಾವು ಹೆಂಗೆಲ್ಲ ಮಾಡ್ತೀವಿ ಅಂತ. ಬನ್ನಿ ಹಬ್ಬ ಮಾಡೇ ಬಿಡೋಣ ಇವತ್ತು.
ನಾವು ಹೋಳಿಗೆ ಮಾಡ್ತಿದ್ವಿ ಗುರು. ಕುವೈತಲ್ಲೆಲ್ಲ ನಾವು ಹಬ್ಬ ಸೆಲೆಬ್ರೇಟ್ ಮಾಡೋದೆಲ್ಲ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸೊ ಯುಗಾದಿ ಹೊಸ ವರ್ಷ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಅಂತ ಬಂದ್ರೆ ಹೋಳಿಗೆ ಮಾಡೋದು ತುಂಬಾ ಸ್ಪೆಷಲ್. ಒಬ್ಬೊಬ್ರ ಮನೇಲಿ ಒಂದೊಂದ್ ತರ ಹೋಳಿಗೆ ಮಾಡ್ತಾರೆ. ನಾವು ಟ್ರೈ ಮಾಡ್ತಿದೀವಿ, ವೆರೈಟಿ ವೆರೈಟಿ ಆಗಿ ಮಾಡ್ತಾರೆ ಪ್ರತಿಯೊಬ್ಬರ ಮನೇಲಿ. ನಮಗೆ ನಮ್ಗೆ ಯಾವ ರೀತಿ ಬರುತ್ತೆ ಹಂಗ್ ಮಾಡ್ತಾ ಇದೀವಿ. ಮಾಡ್ಬಿಟ್ಟು ನೋಡ್ತೀವಿ ಹೆಂಗ್ ಬರುತ್ತೆ ಅಂತ. ಹುಡುಗರು ಗುರು, ಹುಡುಗರು ಏನೆಲ್ಲ ಮಾಡೋ ಗೊತ್ತಿಲ್ಲ ಸರಿಗೆ, ಆದ್ರೂ ಕೂಡ ಟ್ರೈ ಮಾಡ್ತಿದೀವಿ. ಮನೇಲಿ ಅಮ್ಮ ಗಿಮ್ಮ ಅಜ್ಜಿ ಪಜ್ಜಿ ಇದ್ದಿದ್ರೆ ಎಲ್ಲ ಚೆನ್ನಾಗಿ ಮಾಡೋರು. ಯಾಕೆ ನಾವು ಗಂಡ್ಮಕ್ಳಾಗ ಅಡುಗೆ ಮಾಡಬಾರ್ದಾ? ನೋಡಿ ಮಾಡ್ತಿದೀವಿ. ಸೊ ಹಂಗಾಗಿ ಗಂಡ್ಮಕ್ಳು ಬ್ಯಾಚುಲರ್ಸ್ ಇದ್ರೆ ಅಡುಗೆ ಮಾಡಕ್ ಯಾರು ಹೆದರ್ಬೇಡಿ, ಟ್ರೈ ಮಾಡಿ. ಟ್ರೈ ಮಾಡಿ ಚೆನ್ನಾಗಿದ್ರೆ ನಮಗೆ ಭಾರಿ ಖುಷಿ ಆಗುತ್ತೆ. ಪಾನ್ಕ ರೆಡಿ ಮಾಡ್ಕೊಂಡಿದ್ದು ಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಹೊಡ್ಬಿಡ್ತೀವಿ. ಆಮೇಲೆ ಹಿಟ್ಟನ್ನ ಹಾಕ್ಬಿಟ್ಟು ಟಪ್ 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 ಅಂದ್ರೆ ತಟ್ ಹೊಡ್ದ ಅಂದ್ರೆ ಹೋಳಿಗೆ ಮಾಡ್ಕೊಂಡ್ ತಿನ್ನಕ್ ಸಖತ್ತಾಗಿರುತ್ತೆ. ತುಪ್ಪ ಹಾಕೋಬೇಕು, ಸೈಕ್ ಸೈಕಾಗಿರುತ್ತೆ ತುಪ್ಪ ಹಾಕಂದ್ರೆ. ನೀವು ಟ್ರೈ ಮಾಡಿ ಎಲ್ರು.
ಮನೇಲಿದ್ದಾಗೆಲ್ಲ ಪ್ಲಾಸ್ಟಿಕ್ ಬಳಸ್ತೀವಿ ನೋಡಿ. ನಾವಿಲ್ಲಿ ಈ ಥರ ಪೇಪರ್ ಬಳಸ್ತಿದ್ವಿ, ಬಟರ್ ಪೇಪರ್ ಅಂತ ಇದ್ರ ಹೆಸರು.
ಅದು ಇನ್ನೊಂದು ಸರಿ ಮತ್ತೆ ಲಟ್ಟಿಸ್ಬೇಕು ನೀನು.
ಲಟ್ಟಿಸ್ಬೇಕು ಅದಕ್ಕೆ ನಾ ಇನ್ನೊಂದ್ಸತಿ ಫಸ್ಟಿಗೆ ಲಟ್ಟಿಸಿದ್ರು ನೋಡು, ಆಮೇಲೆ ನೆಕ್ಸ್ಟ್ ಟೈಮ್ ಲಟ್ಸಕ್ಕೆ ನಮ್ಗೆ ಕರೆಕ್ಟಾಗಿ ಸೆಟ್ ಆಗ್ತಾನೆ. ಸೆಕೆಂಡ್ ಅಲ್ಲಿ ಲಟ್ಸಕ್ಕೆ
ಹೋಳಿಗೆ ಮಾಡ್ಬೇಕಂದ್ರೆ ಕೈಲಿ ತಟ್ಟಿ ತಟ್ಟಿ ಮಾಡ್ಬೋದು, ಇಲ್ಲ ಮಣೆ ತೊಗೊಂಡು ಉಜ್ಬೋದು. ನಮಗೆ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ. ಹಾಗಾಗಿ ನೋಡಿ ನಾವು ಪಕ್ಕದ ರೂಮಲ್ಲಿರೋವಂಥ ಈ ಪ್ರೆಸ್ಸಿಂಗ್ ಮಷಿನ್ ಇಟ್ಕೊಂಡು ಮ್ಯಾನುಲಾಗಿ ಅದ್ಮದು ಗೊತ್ತಿರುತ್ತೆ ಎಲ್ರಿಗೂ, ತುಂಬ ಜನ ಮನೇಲಿ ಇರುತ್ತೆ ಈ ಥರದ್ದೆಲ್ಲ. ಇದನ್ನು ಹಾಕಿ ಹದ್ಮಿ ಮಾಡಿ ನೋಡಿ ಪಟ್ ಅಂತ ಆಗೋಗ್ಬಿಡುತ್ತೆ.
ಅಷ್ಟೇ
ಬಿಟ್ಕೊಳ ಅಂತ. ಹ್ಞೂ ಹ್ಞೂ
ಬಿಟ್ಟಾ? ಅದು ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಮಾಡು ಸಾಕು. ಮಾಡು,
ಇಲ್ಲ ಇಲ್ಲ, ಒಂದು ಕೆಲಸ ಮಾಡ, ಇದನ್ನ ಹಿಂಗೆ ಒತ್ತಿ ಬಿಟ್ರೆ ಮುಗೀತಿದೆ, ಅಷ್ಟಾಗ್ಬಿಡ್ತೈತಿದೆ. ಒತ್ತಿ ಬಿಟ್ರೆ ಇದ್ದ ಬರಲಿ, ಪರವಾಗಿಲ್ಲ, ಎಷ್ಟು ಬರುತ್ತೆ ಬರಲಿ.
ಹೊರಗಡೆ ಬರುತ್ತಲ್ಲ.
ಇನ್ನು ಸ್ವಲ್ಪ ಒತ್ಬೇಕು ಮಂಜಣ್ಣ, ಇನ್ನು ಸ್ವಲ್ಪ ಒತ್ಬೇಕು, ಅದನ್ನ ತೆಳ್ಳಬೇಕು, ಯಾಕಂದ್ರೆ ಚಲೋ ಬೇರು.
ಪ್ಲಾಸ್ಟಿಕ್ದು ಯೂಸ್ ಮಾಡಬಾರ್ದು, ಅಷ್ಟು ಒಳ್ಳೇದಲ್ಲ ಅದು.
ಹೋಗಿ ನಾನು ರೂಮ್ಗೆ ಹೋಗ್ಕೊಂಬರ್ತೀನ ಒಂದೈತಿ.
ನೀವೇ ಕಣ, ನಾನು ಇದಾಗ್ತಿರ್ತೇನೆ ಅಷ್ಟೋ ತನಕ.
ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಎಲ್ಲ ಕನ್ನಡಿಗರು, ಎಲ್ಲ ಇಂಡಿಯನ್ಸ್ಗೂ, ಎಲ್ಲರಿಗೂ. ನಾವು ಒಂದು ಡಿಶ್ ಟ್ರೈ ಮಾಡ್ತಾಯಿದ್ದೀವಿ. ಏನಪ್ಪ, ಇವು ಹೋಳಿಗೆ, ಕಡಲೆ ಹೋಳಿಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡೋಣ, ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳ್ತೀವಿ ಹೆಂಗಾಗತ್ತೆ ಅಂತಂದು.
ಇದನ್ನ ತಗೊಂಡ್ ಮಂಜಣ್ಣ, ಇದನ್ನ ಆಯ್ತು ನೋಡಿದ್ದು.
ಆಯಿತಾ? ಹಾಂ, ಕೊಡು.
ಹಾಕ್ಲಾನ?
ಹಾಕು ಹಾಕು, ನೀನೇ ಹಾಕ್ಬಿಡು.
ಹಾಕ್ಲಾ?
ನೀನ್ ಬಾದಾಮಿ ಮಾಡೋದು ಒಂದ್ ಎರಡು ಡೈಲಾಗ್ ಹೊಡಿಯೋಣ.
ಬಾದಾಮಿ ಮಾಡೋದು ಬೇರೆ ಇದೆ, ಇದು ನಮ್ಮ ಸ್ಟೈಲ್, ಇದು ಹುಡುಗರ ಸ್ಟೈಲ್ ಇದು.
ಹುಡುಗರು ಸ್ಟೈಲಾ?
ಹ್ಞೂ, ಹುಡುಗರ ಹೋಳಿಗೆ ಹೆಂಗಿದೆ?
ಇದು ಹುಡುಗರ ಹೋಳಿಗೆ, ಇದು ಬ್ಯಾಚುಲರ್ಸ್ ಹೋಳ್ಗೆ, ಅದು ಫ್ಯಾಮಿಲಿ ಹೋಳಿಗೆ, ಇದು ಇದು ಬ್ಯಾಚುಲರ್ಸ್ ಹೋಳ್ಗೆ.
ಹುಡುಗರು ಬ್ಯಾಚುಲರ್ಸ್ ಇಲ್ಲ, ಎಲ್ಲ ಬ್ಯಾಚುಲರು ಮತ್ತೆ ಫ್ಯಾಮಿಲಿ ಎರಡು ಒಂದೇ.
ನೀನು ಫ್ಯಾಮಿಲಿ ಬ್ಯಾಚುಲರು, ನಮ್ದು ಬರೀ ಬ್ಯಾಚುಲರು.
ನಾವೆಲ್ಲಿ ಮದ್ವೆ ಆಗಿದ್ದೀವಿ, ನೀವು ತಾನೇ ಆಗಿರೋದು.
ಅಲ್ಲ, ಎರಡು ಎರಡು ಸೇರಿದ್ದು. ಮತ್ತೆ
ಅಂದ್ರೆ ಇಲ್ಲಿ ಬಂದ್
ಹಾಂ, ಮತ್ತೆ
ಹುಡುಗರು ಹೋಳಿಗೆ ಮುಗೀತು, ಹುಡುಗರ ಹೋಳಿಗೆ
ಅಂದ್ರೆ ಇಲ್ಲಿ ಬಂದ್ಮೇಲೆ ಎಲ್ಲ ಬ್ಯಾಚುಲರೇ ಅಂತ
ಹೌದು,
ಯುಗಾದಿ ಹಬ್ಬದ ಹುಡುಗರ ಹೋಳಿಗೆ ಅಂತ ಹೇಳ್ಬಿಡು.
ಹಂಗೆ ಹೇಳೋದು.
ಒಬ್ಬ ಮನುಷ್ಯ ಅವನ ತಾವನ್ ಸ್ವಂತವಾಗಿ ಅಡುಗೆ ಮಾಡ್ಕೊತಿದ್ದಾನ ಮೇಲೆ ಒಂದು ಬ್ಯಾಚುಲರ್ ಅರ್ಥನೇ ಅರ್ಥ.
ಬ್ಯಾಚುಲರ್ ಲೆಕ್ಕನೇ.
ಓ, ಎಲ್ಲಿ ಎಲ್ಲ ಮದುವೆ ಆದವ್ರು ಮಾಡ್ಕೊಂತ ಕಣ,
ಸ್ವಲ್ಪ ಜಾಸ್ತಿ ಹಾಕು.
ಇರಲಿ ಸಾಕು, ಇದು ಇಲ್ಲಾಂದ್ರೆ ಹೊರಗೆ ಬಂದ್ಬಿಡ್ತದೆ ಅದು, ಅದಕ್ಕೆ.
ಮದುವೆ ಆದ್ಮೇಲೆ.
ತಿನ್ನಕ್ಕೆ ಮಾತ್ರ ಸೈಕಾಗಿದೆ ಗುರು, ಆದರೂ ಕೂಡ ಫೈನಲ್ ಔಟ್ಪುಟ್ ಚೆನ್ನಾಗೇ ಬಂದಿದೆ. ತಿನ್ನಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಮಾಡಿದ್ದಾರೆ ನಮ್ಮ ಹುಡುಗರೆಲ್ಲ ಸೇರಿಕೊಂಡು. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.